ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರು. ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ ಅಳವಡಿಸಲೇಬೇಕು, ಬೇರೆ ಭಾಷೆಯ ಫಲಕಗಳನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಅವರೇ ಖುದ್ದಾಗಿ ತೆರವುಗೊಳಿಸುವ ಕೆಲಸ ಮಾಡಿದ್ರು. ಇದೀಗ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಿದ್ದಾರಲ್ಲ, ಬಂಧನದಿಂದ ಬಿಡುಗಡೆ ಮಾಡಬೇಕೆನ್ನುವ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಕರವೇ ಪ್ರತಿಭಟನೆಗೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಕೂಡ ಸಾಥ್ ಕೊಟ್ಟಿದ್ದಾರೆ. ಕರವೇ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಈ ಪ್ರತಿಭಟನೆ, ಕನ್ನಡ ವಿರೋಧಿ ಸರ್ಕಾರ ಅಂತ ಹೇಳಿ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು ಎನ್ನುವ ಆಗ್ರಹ ಕೇಳಿ ಬರ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ಅವರನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಬೆಂಗಳೂರಿನಲ್ಲಿ ಅಕ್ಷರಶಃ ರಣಾಂಗಣವಾಗಿತ್ತು. ಕಾನೂನನ್ನು ಕೈಗೆ ತೆಗೆದುಕೊಂಡಿರುವಂಥ ಆರೋಪ ನಾರಾಯಣಗೌಡ ಮೇಲೆ ಇದೆ. ಪ್ರತಿಭಟನೆ ಮಾಡಬಹುದಾಗಿತ್ತು, ಶಾಂತಿಯುತವಾಗಿ ಹೋರಾಟ ಮಾಡಬಹುದಾಗಿತ್ತು. ಇತರರ ಆಸ್ತಿ ಪಾಸ್ತಿಯನ್ನ ನಷ್ಟ ಮಾಡಿರುವಂಥದ್ದು ಸರಿಯಲ್ಲ. ಸಾರ್ವಜನಿಕ ಆಸ್ತಿಯನ್ನ ನಷ್ಟ ಮಾಡಿರೋದು ಅದರ ವಿರುದ್ಧವಾಗಿಯೇ ಪ್ರಕರಣ ದಾಖಲಾಗಿದೆ. ಅವರನ್ನು ವಶಕ್ಕೆ ತೆಗೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಅವರ ಬಿಡುಗಡೆಗೆ ಇದೀಗ ಒತ್ತಾಯ ಮಾಡ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಎಸ್ ಈ ಬಗ್ಗೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ಹೋರಾಟಗಾರರ ಜೊತೆ, ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆಯ ಕಾರ್ಯಕರ್ತರ ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ, ನೋಡೋಣ.
ಕರವೇ ನಾರಾಯಣಗೌಡರ ಬಂಧನವನ್ನು ಖಂಡಿಸಿ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಕನ್ನಡ ಸಂಘಟನೆಗಳು ಅಕ್ಷರಶಃ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾರೆ. ಇಲ್ಲಿರುವಂತಹ ಪ್ರತಿಭಟನಾಕಾರರು ಈಗಾಗಲೇ ಸರ್ಕಾರದ ವಿರುದ್ಧವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವುದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರುವಂತದ್ದು. ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಜೊತೆಗೆ ಈ ಕೂಡಲೇ ಬಂಧನವನ್ನ ಬಿಡುಗಡೆ ಮಾಡಬೇಕು, ಬಂಧಿತರನ್ನ ಬಿಡುಗಡೆ ಮಾಡಬೇಕು ಅಂತ ಆಕ್ರೋಶವನ್ನು ಹೊರಹಾಕ್ತಿರುವಂತದ್ದು. ಸರ್ಕಾರ ಬಂದ ಬಂದ್ರೆ ಕರವೇ ಮುಖಂಡರನ್ನ ಬಿಡುಗಡೆಗೊಳಿಸಿದ್ರೆ ಇನ್ನೂ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಇಲ್ಲಿ ಪ್ರತಿಭಟನಾಕಾರರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಸರ್ಕಾರ ಎಲ್ಲೊಂದ್ ಕಡೆ ಅಂದ್ರೆ ಶ್ರೀಮಂತ ಪರ, ಹೊರ ರಾಜ್ಯಗಳ ಪರವಾಗಿ ನಿಂತ್ಕೊಂಡಿದ್ಯಾ ಅಂತ?
ನಿಂತ್ಕೊಂಡಿಲ್ಲ ಅಂದ್ರೆ ಇನ್ನೂ ಅತಿ ಹೆಚ್ಚಿನ ಮಟ್ಟ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಎಲ್ಲಾ ರೀತಿಯಲ್ಲಿ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಿಂದ, ಹಳ್ಳಿ ಹಳ್ಳಿಯಿಂದ, ತಾಲೂಕು ತಾಲೂಕಿಂದ ಎಲ್ಲಾ ಕಡೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಸರ್ಕಾರ ಬಂಧನವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆ ಅಂತ, ಸರ್ಕಾರ ಬಂಧನವನ್ನು ಸಮರ್ಥನೆ ಮಾಡ್ಕೊಳ್ತದೆ.
ಹಾ
ಕರವೇ ಕಾರ್ಯಕರ್ತನ ಬಂಧಿಸಿರುವಂತದ್ದು ಸರಿಯಾಗಿದೆ, ಕಾನೂನನ್ನು ಕೈ ಎತ್ಕೊಂಡ್ರವರು ಅಂತ ಹೇಳ್ತಾ ಇದೆ.
ತಪ್ಪು. ಕನ್ನಡಿಗರನ್ನ ಬಂಧಿಸೋದು ಸರಿ ಅಂತ ಯಾವ ಇದ್ರಲ್ಲಿ ಹೇಳ್ತಾರೆ? ಅವರು ಆಸ್ತಿನ ಹಾಳು ಮಾಡಿದೀವ ಅಥವಾ ಲೂಟಿ ಮಾಡಿದೀವ, ಕೊಲೆ ಮಾಡಿದೀವ? ಕನ್ನಡ ನಾಮಫಲಕಕ್ಕೋಸ್ಕರ ಹೋರಾಟವನ್ನು ಮಾಡಿದಂತ ನಾರಾಯಣಗೌಡರನ್ನ ಬಂಧಿಸಿದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ನಾವೇನು ಸರ್ಕಾರದ ಆಸ್ತಿ ನಾಶ ಮಾಡಿದೀವ, ಕೊಲೆ ಮಾಡಿದೀವ, ಸುಲಿಗೆ ಮಾಡಿದೀವ? ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ ಕನ್ನಡಿಗರನ್ನ ಬಂಧಿಸಿರೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನಾನು ನೇರವಾಗಿ ಹೇಳ್ತೇನೆ, ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಕನ್ನಡ ಪರ ಹೋರಾಟಗಾರನ್ನ ಬಿಡುಗಡೆ ಮಾಡಬೇಕು. ಈ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಹೇಳ್ತಾ ಇದ್ದೀನಿ, ಏನ ಕನ್ನಡ ಪರ ಹೋರಾಟ ಬಂಧನೆ ಮಾಡಿದ್ದಾರೆ, ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಅಂತ ಮಾಡೇ ಮಾಡ್ತೀವಿ, ಬಿಡುಗಡೆ ಮಾಡಲೇಬೇಕು.
ಕೆಲಸ ಮಾಡಿದ್ದಾರೆ ನಾರಾಯಣಗೌಡರು, ಕನ್ನಡಿಗರು ಕೆಲಸ ಮಾಡಿದ್ದಾರೆ. ಈ ನೀಚಗೆಟ್ಟ ಬುದ್ಧಿನ ಬಿಡಬೇಕು. ಇವತ್ತವರೆಗೂ ಕನ್ನಡಿಗರನ್ನ ಧ್ವಂಸ ಮಾಡೋದೇ ಇವ್ರ ಉದ್ದೇಶ. ಯಾವುದೇ ಪಕ್ಷಗಳು ಇರ್ಬೋದು, ಬರೇ ಈ ತರ ಕೆಟ್ಟು ಆಲೋಚನೆಗಳು ಇಟ್ಕೊಂಡಿದ್ದಾರೆ. ಒಂದು ತಿಂಗಳಿಂದ ಒಂದು ತಿಂಗಳಿಂದ ಇವ್ರು ಮಾಡ್ಬೇಕಾಗಿರೋ ಕೆಲಸನ ನಾರಾಯಣಗೌಡರು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡಿದ್ದಾರೆ. ಇಡೀ ಇದು ಇವತ್ತಿನ ಹೋರಾಟ ಅಲ್ಲ, ಹಿಂದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇವ್ರಿಗೆ ಇವ್ರಿಗೆ ಒಳ್ಳೆ ಮನ್ಸಿಲ್ಲ. ಈ ಸರ್ಕಾರಕ್ಕೆ ಬಗ್ಲ ಬಿಡ್ತಾರೆ. ಏನ್ ಅಧಿಕಾರಕ್ಕೆ ಬರ್ಬೇಕಾದ್ರೆ ಅಧಿಕಾರ
ಅವ್ರ ಅಪ್ಪಂದನ ತರ ಸರ್ಕಾರ ಮಾಡ್ತಾ ಇದಾರೆ ಸ್ವಾಮಿ. ಸರ್ಕಾರ ಯಾವತ್ತೂ ಶಾಶ್ವತವಲ್ಲ. ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯ ಅವರೇ, ಸರ್ಕಾರ ಇವತ್ತಿರುತ್ತೆ, ನಾಳೆ ಇರು ಹೋಗುತ್ತೆ. ಆದ್ರೆ ಕನ್ನಡ ಅಂತ ಬಂದಾಗ ಪ್ರತಿಯೊಬ್ಬರು ಎದೆಗುಂಡಿ ನಿಂತ್ಕೋಬೇಕು. ಸರ್ಕಾರ ಇರ್ಲಿ ಮತ್ತೊಬ್ರು ಇರ್ಲಿ, ನೀವು ಮೂರ್ ಜನ ಸರ್ಕಾರನುವೇ ನಾಚಿಕೆಟ್ಟ ಸರ್ಕಾರ ಆಗಿದ್ದೀರಾ. ಯಾವತ್ತಾಗ್ಲಿ ನಾವು ನಾರಾಯಣಗೌಡರಾಗ್ಲಿ, ಕನ್ನಡ ಪರ ಹೋರಾಟಗಾರರಾಗ್ಲಿ, ಅವ್ರ ಪರ ಯಾವತ್ತೂ ಕೆಲಸ ಕೇಳಿಲ್ಲ, ಅದು ಅವ್ರ ಪರ ಯಾವ್ದು ಮಾಡಿಲ್ಲ. ಕನ್ನಡ ಅಂತ ಬಂದಾಗ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಕನ್ನಡಿಗರು ಕಲ್ವರ್ದಿಲ್ಲಲ್ಲ ಯಾವತ್ತು. ನೀವು ಹೊರಗಡೆ ಪ್ರದೇಶದ ಬಂದವರು ಕನ್ನಡ ಕಲಿಬೇಕು, ಕನ್ನಡ ಬೋರ್ಡ್ ಹಾಕೊಂಡ್ರಿ ಸ್ವಾಮಿ, ನಿಮ್ಮ ನಾಚಿಕೆ ಮರ್ಯಾದೆ ಇಲ್ಲ.
ಮಹಾರಾಷ್ಟ್ರದಲ್ಲಿ ಒಂಥರ, ಆಂಧ್ರದಲ್ಲಿ ಒಂಥರ, ಕೇರಳದಲ್ಲಿ ಒಂಥರ. ಇಲ್ಲಿ ನಮ್ಮನ್ನ ತಿಂದು ನಮ್ಮ ನೀರು ಕುಡಿದು ನಮ್ಮ ಭೂಮಿ ತಗೊಂಡು ನಿಮಗೆ ನಾಚಿಕೆ ಬರ್ತಾ ಇದ್ರೆ ಹೋಗಿ, ನಿಮ್ಮನ್ನ ಇರ್ಬೇಕಂತ ಯಾರು ಹೇಳ್ತಾ ಇಲ್ಲ.
ಏನ್ ಸ್ವಾಮಿ ಕೇಳ್ತಾ ಇದೀವಿ? ನಮ್ ಭಾಷೆನ ನಮ್
ಆದ್ರೆ ಕನ್ನಡದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು. ಮತ್ತೆ ನಾಮಫಲಕದಲ್ಲಿ ನೀವು ಯಾಕೆ ನಿಮ್ಗೆ ಅನ್ಯಾಯ ಮಾಡ್ತಾ ಇದ್ರಿ? ಯಾಕೆ ನೀವು ಮಾಡ್ತಾ ಇದ್ರಿ?
ನಾಚಿಕೆ ಆಗ್ಬೇಕು, ಮಂತ್ರಿ ಮಾಡ್ಲಿಕ್ಕೆ ನಾಚಿಕೆ ಆಗ್ಬೇಕು.
ರಾಜಕಾರಣಿಗಳು.
ಕನ್ನಡ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ವಿಫಲವಾಗಿದೆ.
ನಾಚಿಕೆ, ಮಾನ ಮರ್ಯಾದೆ ಏನೂ ಇಲ್ಲ ಅವ್ರಿಗೆ.
ಹೋರಾಟ ಮಾಡ್ತಿರೋದು ನ್ಯಾಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದು ಯಾವ ರೀತಿ ಯಾವ ರೀತಿ ಬೇಕೇ ಬೇಕು. ನ್ಯಾಯವಾಗಿ ಹೋರಾಟ ಮಾಡ್ತಿರೋರ್ನ ಹೇಗೆ ಬಂದಿರ್ತೀರಾ? ನಿಮ್ ಕಣ್ಣಿಲ್ವಾ? ಸರ್ಕಾರ ಕಣ್ಣಿಲ್ವಾ ನಿಮ್ಗೆ? ಏನಾಗಿದೆ ನಿಮ್ಗೆ? ನಿಮ್ ಸರ್ಕಾರ ಸಾಯ್ತಾ ಇದ್ರೆ ನೀವು ಅಧಿಕಾರಕ್ಕೋಸ್ಕರ ನ್ಯಾಯವಾಗಿ ಹೋರಾಟ ಮಾಡೋರ್ನ ಜೈಲಿಗೆ ಹಾಕ್ತೀರಾ? ನಿಮ್ಗೆ ಅಷ್ಟು ಏನು ಯೋಗ್ಯತೆ ಅಲ್ವಾ ನಿಮ್ಗೆ?
ಇದು ಇಲ್ಲಿರುವಂತಹ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತಹ, ಅಕ್ಷರಶಃ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರೆ, ಸರ್ಕಾರದ ಕ್ರಮವನ್ನು ಖಂಡಿಸ್ತಾ ಇದ್ದಾರೆ. ಸರ್ಕಾರ ಈ ಕೂಡಲೇ ನಾರಾಯಣಗೌಡರನ್ನ ಬಂಧನವನ್ನು ಅಂದ್ರೆ ಬಂಧನದಿಂದ ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ಒಕ್ಕೊರಲಿನ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಏನಾದರೂ ನಾರಾಯಣಗೌಡರನ್ನ ಬಂಧನ ಮುಕ್ತಗೊಳಿಸದೇ ಇದ್ದಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ Karthik, T five Kannada, Bengaluru.